ಅಂದರೆಲ್ಲ ಸೋದರ ಮಾವನ ಕೈಯಲ್ಲಿ ಮಡಗಿದ್ದ ಗುರುತು ಬಿದ್ದಿದ್ದ ಜೈಲಿನಲ್ಲಿ ಹುಟ್ಟಿದ ಕೃಷ್ಣ, ನಾನು ಯಾಕೆ ಬಂದೆ ಇಲ್ಲಿ, ತಪ್ಪು ಮಾಡಿದೆ ಅನ್ನಿಸ್ತೋ ಏನ್ ಕಥೆಯೋ. ಆದ್ರೆ ದೇವಕಿ ಆ ತಾಯಿ ಮಹಾಭಾಗ್ಯ ಲೋಕಕ್ಕೆ ಎಂಥ ಮಗುವನ್ನು ಕೊಟ್ಟಳು. ಬ್ರಹ್ಮಣ್ಯೋ ದೇವಕಿ ಪುತ್ರೋ ಬ್ರಹ್ಮಣ್ಯೋ ಮಧುಸೂದನೋ ಸರ್ವಭೂತಸ್ಥಮೇಕಂ ನಾರಾಯಣಂ ಕಾರಣರೂಪಮಕಾರ ಪರ ಬ್ರಹ್ಮೋ. ದೇವಕಿ ಹೆಸರು ಹತ್ತಿ ಕೂತಿತು ವೇದದಲ್ಲಿ. ಯಾಕೆ ಅಮ್ಮ, ಟೆನ್ ಬೈ ಟೆನ್ ಜಾಗ ದೊಡ್ಡದಲ್ಲ ತಾಯಿ, ನಿನ್ನ ಗರ್ಭದಲ್ಲಿ ಜಾಗ ಕೊಟ್ಟೆ ನಾವು ಅವತಾರ ಮಾಡುವುದಕ್ಕೆ. ದೇವಿಕಿ ಜಠರ ಎಷ್ಟು ಪವಿತ್ರವಾದದ್ದು, ಶ್ರುತಿ ಶಿರಸ್ಸು ಎಷ್ಟು ಪವಿತ್ರವೋ ಅಷ್ಟು ಪವಿತ್ರವಂತೆ. ನಂಬಿಮೂತ್ತ ಬಿರಾನ್ ದೊಡ್ಡಣ್ಣ ಬಲರಾಮ ದೇವರ ಅವತಾರ ಮಾಡಿದರು ಮೊದಲು. ಷಡ್ಗರ್ಭಗಳು ಆರು ಹಿರಣ್ಯಕಶ್ಯಪನ ಪೂರ್ವ ಜನ್ಮದ ಪುತ್ರರು ದುಷ್ಟರು ತಂದೆ ಕೈಯಲ್ಲಿ ಸಾಯಬೇಕು, ಕಂಸನ ಕೈಯಲ್ಲಿ ಸಾಯಬೇಕು ಅಂತ ಶಾಪ ಇದ್ದದ್ರಿಂದ ಅವರು ಹುಟ್ಟಿದ್ರು, ಹೋದರು ಕಂಸನ ರೂಪಾಂತರದಲ್ಲಿ. ದೇವಿಕಿ ಗರ್ಭಕ್ಕೆ ಪುಣ್ಯಾಹವಾಚನ ಯಾರು ಮಾಡಿದ್ರು? ಗರ್ಭಶುದ್ಧಿ ಯಾರು ಮಾಡಿದ್ರು? ಅವಳಿಗೆ ಸೀಮಂತ ಯಾರು ಮಾಡಿದ್ರು? ಮಂತ್ರ ಯಾರು ಹೇಳಿದ್ರು? ಅದಕ್ಕಾಗಿ ಸಂಪರ್ಕರಡಿ ಶಲ್ವಾ ಬಲದೇವ ಉಂಬಿಯಂ ನೀಯಂ ಸಂಪರ್ಕರಡಿ ಶಲ್ವ ಆಂಡಾಳ್ ದೇವಿ, ಅತ್ಯಂತ ಪವಿತ್ರವಾದ ಕೆಂದಾವರಿಯಂಥ ನಿನ್ನ ಪವಿತ್ರ ಪಾದಗಳನ್ನು ದೇವಿಕಿ ಗರ್ಭದಲ್ಲಿ ಮೊದಲು ಇಟ್ಟವನೇ ಎಂಬುದಾಗಿ ಸಂಪರ್ಕಳಡಿ ಶಲ್ವಾ ಐಶ್ವರ್ಯ. ನನ್ನ ತಮ್ಮ ಬರ್ತಾ ಇದ್ದಾನೆ ಕೃಷ್ಣ, ಈ ಗರ್ಭಶುದ್ಧಿ ಆಗಬೇಕು ಅಂತ. ಆರು ಜನ ದುಷ್ಟಪುತ್ರರು ಏನು ಕಂಸನ ಕೈಯಲ್ಲಿ ಕಾಲನೇಮಿ ಕೈಯಲ್ಲಿ ಸತ್ತರು, ಅವರು ಹೋದದಿಗೆ ಪುಣ್ಯವಾಚನ ಮಾಡುವಂತೆ ತನ್ನ ಪವಿತ್ರ ಪಾದವನ್ನು ದೇವಿಕಿ ಗರ್ಭದಲ್ಲಿ ಊರಿ ಸ್ವಾಮಿಗೆ ಜಾಗ ಮಾಡಿಕೊಟ್ಟು ಹೋಯ್ಟವರೇ, ಅಲ್ಲಿ ಹೋಗಿರ್ತೀನಿ ನಿನಗಿಂತ ಅಡ್ವಾನ್ಸ್ ಅಂತ ಹೇಳಿ ಇಲ್ಲಿ ಶೇಷ ರೂಪದಲ್ಲಿ ಅವನಿಗೆ ಹೆಡೆಯಲ್ಲಿ ಒಂದು ಹನಿ ಮಳೆಯಲ್ಲಿ ಏನ್ ಭೋರ್ಗರೆಯುವ ಮಳೆ, ಅಲ್ಲಿ ಹೋಗಿ ಅಲ್ಲಿ ದೇವಿಕಿ ಗರ್ಭದಲ್ಲಿ ಹುಟ್ಟಿದ್ರು, ರೋಹಿಣಿ ಗರ್ಭದಲ್ಲಿ ಬೆಳೆದ. ಏನು ವಿಚಿತ್ರ ಕೃಷ್ಣಾವತಾರ. ಗೋಕುಲದಲ್ಲಿ ಬಾಲಲೀಲೆಗಳನ್ನೆಲ್ಲ ಮೆರೆದ ಸ್ವಾಮಿ. ಒಂದು ದಿವಸವೂ ದೇವಿಕಿಯನ್ನು ಮರೆಯಲಿಲ್ಲ. ಅವಳು ಕೇಳ್ಕೊಂಡು, ನಾನೇನ್ ಮಾಡ್ಲಿ, ಮೂರು ಜನ್ಮದಲ್ಲಿ ನೀನ್ ನನಗೆ ಮಗನಾಗಬೇಕು ಅಂತ, ನಿನ್ನಂಥ ಮಗ ಬೇಕು ಅಂತ ಕೇಳಿದ್ಲು. ಅಯ್ಯೋ, ನನ್ನಂಥ ಮಗನನ್ನೆಲ್ಲಮ್ಮ ಹುಡ್ಕೊಂಬರ್ಲಿ, ಅವಳಿಗೆ ವೇದಾಂತ ಜ್ಞಾನವಿಲ್ಲ. ಕೃಷ್ಣನಂಥ ಮಗು ಇನ್ನೊಂದು ಮಗು ಲೋಕದಲ್ಲಿರೋ ಶಕ್ಯವಿಲ್ಲ ಅಂತ ಗೊತ್ತಿಲ್ಲದ ಮುಗ್ಧೆ. ಎಲ್ಲಿ ವೇದಾಂತ ಓದಿದ್, ಯಾರ ಕೈಲಿ ಪಾಠ ಕಲ್ತಿದ್ದು ದೇವಿಕಿ?
ಆದ್ರೆ ವರ ಕೇಳ್ಕೊಂಡಿದ್ಲು, ಕೊಟ್ಟಿದ್ದಾಯ್ತು. ಇನ್ನಿಬ್ರು ತಪಸ್ಸು ಮಾಡಿದ್ರು, ನಾಲ್ವರು ತಪಸ್ಸು ಮಾಡಿ ಒಂದು ಮಗುವನ್ನು ಹಡೆದ್ರು. ಅಹಿಯ ಮಣವಾಳ ನಾಯನಾರ್ ಸ್ವಾಮಿಗಳು ಆಚಾರ್ಯ ಹೃದಯ ಎಂಬ ಗ್ರಂಥದಲ್ಲಿ ಹೇಳ್ತಾರೆ, ಇಬ್ಬರ ತಪಸ್ಸಿನಿಂದ ನಾಲ್ವರು ಹುಟ್ಟಿದ್ರು ರಾಮಾವತಾರದಲ್ಲಿ. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ. ನಾಲ್ವರ ತಪಸ್ಸಿನಿಂದ ಒಬ್ಬ ಹುಟ್ಟಿದ್ದು ಕೃಷ್ಣ ಅವತಾರ. ನಂದಗೋಪ ಮಹಾರಾಜರು, ಯಶೋದೆ, ಈ ಕಡೆಯಲ್ಲಿ ವಸುದೇವ ದೇವಿಕೆಯರು ನಾಲ್ವರು ತಪಸ್ಸು ಮಾಡಿ ಒಂದು ಮಗುವನ್ನು ಹಡೆದರು. ಆ ಇಡೀ ಲೋಕ ತಪಸ್ಸು ಮಾಡಿ ಒಬ್ಬ ಕೃಷ್ಣನನ್ನು ಹಡೆದರು. ಅದ್ರಲ್ಲಿ ನಮ್ ತಪಸ್ಸಿಲ್ವೇ? ಅದ್ರಲ್ಲಿ ನಿಮ್ ತಪಸ್ಸಿಲ್ವೇ? ತಪಸ್ಸು ಅಂದ್ರೆ ಏನು? ಬೈಕೆ, ಬಾರೋ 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 ಕೃಷ್ಣ, ಬಾರೋ ಕೃಷ್ಣ. ಈ ಊರಲ್ಲಿ ಎಷ್ಟು ಕೃಷ್ಣ ಭಕ್ತಿ ಇದೆ, ಮುಗ್ಧ ಜನಗಳು. ಈ ಊರಿಂದು ಸಣ್ಣ ಹಳ್ಳಿ ಇದು, ಸ್ವಲ್ಪ ಮೇಲ್ಕೋಟೆಗಿಂತ ದೊಡ್ಡದಷ್ಟೇ. ಈ ಊರಲ್ಲಿ ನೋಡಿ ಕಚ್ಚಿ ಜನಗಳು, ಕ್ಷತ್ರಿಯರು ಕಟ್ಟಿರುವಂತಹ ಒಂದು ವಸತಿ ಗೃಹ, ಇಂತಹದ್ದು ಅನೇಕ ವಸತಿ ಗೃಹಗಳು ಅತಿಥಿಗಳಿಗೋಸ್ಕರವಾಗಿಯೇ ಏನ್ ಕಟ್ಟಿದ್ದಾರೆ, ಅವೆಲ್ಲದರ ಒಟ್ಟು ಕೆಪಾಸಿಟಿ ಇರುವುದು ಹನ್ನೆರಡು ಸಾವಿರ ಅತಿಥಿಗಳು ಮಾತ್ರ ಏಕಕಾಲದಲ್ಲಿ ಉಳಿದುಕೊಳ್ಳುವುದಕ್ಕೆ. ಇವತ್ತು ಅವರು ಪಂಡ ಅವರು ಸಿ ಐ ಡಿ ಮೂಲಕ ಸಮಾಚಾರ ಹೇಳ್ತಾರೆ, ಈ ಕ್ಷಣದಲ್ಲಿ ಇವತ್ತು ಇಲ್ಲಿ ಇಪ್ಪತ್ತೈದು ಸಾವಿರ ಜನ ಇದ್ದಾರೆ. ತುಂಬಾ ಕಡಿಮೆಯೇ. ಕೃಷ್ಣನ ವೈಭವಕ್ಕೆ ಇಪ್ಪತ್ತೈದು ಸಾವಿರ ಕಡಿಮೆ. ಯಾತಕ್ಕೆ ಅಂದ್ರೆ ಫಿಲ್ಟರ್ ಮಾಡಿದ್ದಾರೆ, ಬರೋದು ಕಷ್ಟ, ನಿಧಾನವಾಗಿ ಕಷ್ಟಪಟ್ಕೊಂಡು ಬನ್ನಿ. ಒಂದ್ ಕಡೆ ಬರ್ತೀರಾ, ನೀವೆಲ್ಲ ಎಷ್ಟು ಹಣ್ಣುಗಾಯಿ ನೀರ್ಗಾಯಿ ಆಗಿದ್ದೀರಿ, ನಾನು ಇವತ್ತು ನೋಡಿದ್ದೇನೆ. ನಾವು ಹೇಗೆ ಹಣ್ಣುಗಾಯಿ ನೀರ್ಗಾಯಿ ಆಗಿದ್ದೀವೋ ನೋಡುವ ಭಾಗ್ಯ ನಿನ್ನೆ ನಿಮಗೆ ಬರಲಿಲ್ಲ. ನಿನ್ನೆ ನಿನ್ನೆ ನಾವು ಹಾಗಾಗಿದ್ವು, ಸ್ವಲ್ಪ ನಿಮಗಿಂತ ಸ್ವಲ್ಪ ವಾಸಿ. ಯಾಕೆಂದ್ರೆ ಒಂದು ವಿಷಯ ಒಪ್ಕೋಬೇಕು, ಏನ್ ಬೇರೆ ಇಲ್ಲದೆ ಇದ್ರು ನಿಮ್ಮಲ್ಲಿ ಅನೇಕರಿಗಿಂತ ನಾನು ವಯಸ್ಸಲ್ಲಿ ದೊಡ್ಡವನು, ಗೂಬೆ ಇದ್ದ ಹಾಗೆ. ಇಷ್ಟು ಗೂಬೆ ಆಗಿದ್ದವನು ಒಂದೇ ಸಮ ಬಸ್ಸಲ್ಲಿ ಕೂತು ಬಂದಿದ್ದೀನಿ. ನಾಲ್ಕುನೂರು ಕಿಲೋಮೀಟರ್ ಎಲ್ಲಿ ಕೃಷ್ಣ ಅವತಾರ ಸಮಾಪ್ತಿಯಾದ ಜಾಗದಿಂದ ಸ್ವಾಮಿ ಅತ್ಯಂತ ವೈಭವದಿಂದ ಅತಿ ಮನೋಹರವಾದ ಲೋಕಮೋಹಕ ಚೇಷ್ಟಿತಗಳನ್ನು ಮಾಡಿ ತನ್ನ ಸರ್ವಸ್ವವನ್ನು ಲೋಕಕ್ಕೆ ಕೊಟ್ಟು ತೋರಿಸಿದಂತಹ ಅತ್ಯಂತ ಪ್ರಬುದ್ಧವಾದ ಮಹಾರಾಜನ ವೇಷ, ದ್ವಾರಕಾಧೀಶ ಮಹಾರಾಜ ಅಂತಾರ ಅವನನ್ನ. ಒಂದು ದಿವಸಕ್ಕೆ ಹದಿನೇಳು ಸಲ ಸಿಹಿ ಊಟ ಮಾಡ್ತಾರೆ ಸ್ವಾಮಿ. ಎಂತ ಹೊಟ್ಟೆರಿ ಅದು, ಉಲಹ ಮುಂಡ.